ನಮ್ಮ ಮಕ್ಕಳು, ಹೆಂಡ್ರು, ತಾಯಿ, ತಂದೆ ಅನ್ನೋದು ಬಹಳ ದೊಡ್ಡದದು. ಮಾಯಾ ಅದು ಹಂಗ ಮಾಡಿಸ್ತದ.
ಹೌದ್.
ಹಂಗ ದೇವಾನು ದೇವತೆಗಳಿಗೂ ಮಾಯಾ ಅನ್ನೋದು ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಎಲ್ಲಿ ಶಾರಬಾಬನ ಗುಡ್ಡದಾಗ ಎಲ್ಲಾ ಶಿವಸ್ಥಾನ ಪಡ್ಕೊಂಡು ಸೋಮರಾಯ ಒಪ್ಪಿಸದ.
ಹೌದು.
ಹಳ್ಳಿ ಹಣಮರ ದಂಡೆಲ್ಲ ಕೈ ಸೊದ್ದನಾಯ್ತು.
ಹೌದ್.
ಹೋಗಿ ಗುರುವಿಗೆ ಮಾತು ಕೊಟ್ಟಂತೆ ಒಂದು ತೆಂಗಿನಟ್ಟು ಹೊನ್ನ ಏಳ್ನೂರು ಕಿಲ್ಲಾರ ದಂಡ ನನ್ನ ಕೈ ಸೊದ್ದನಾದ ನಾ ಬರ್ತೀನಂತ ಹೇಳ್ದ. ಗುರು ಕೆಲಸ ಕೊಟ್ಟ.
ಹೌದೌದು.
ಮಾಳಪ್ಪ ಜಕ್ಕಪ್ಪ ತಾಯಿ ಕನ್ನವಾಗ ಬಿಟ್ಟು ಸ್ವಾಮರಾಯ ನನ್ನ ಕೆಲಸ ಮುಗೀತು ನಾ ಹೋಗ್ತೀನಂದ.
ಹೌದ್.
ದಂಡ ಅವರ ಸೊದ್ದನಾಯ್ತು. ತಾಯಿಗಿಬ್ರು ಅಣ್ಣ ತಮ್ಮರು ಕೂಡಿ ಹೇಳ್ತಾರ.
ಏನತ್ರಿ?
ಹೇಳ್ತಾರ, ಇನ್ನು ಸಜ್ಜ ಆಗಿದ್ದೇವೆ, ಹುಲಿ ಬಂದ್ರೆ ಹಿಡಿ ಶಕ್ತಿ ಅದ ನಮಗೆ.
ಏನತ್ತಪ್ಪ?
ಕಾಡಿದ ಕಳ್ಳರಿಗೆ ತಂದೆಗೆ ಕೊಟ್ಟ ಮಾತ ಮುಟ್ಸಲಕ್ಕೆ ನಾವು ಹೋಗೋನು ಅಂದ ಬಳಕ ತಾಯಿ ಯೋಗ ಯೋಗ ನೋಡಿ ಒಪ್ಪಿಗೆ ಕೊಟ್ಲು.
ಹೌದ್. ಹೌದ್.
ಸೊಲಾಪುರ ಮೇಲಿಂದ ಹಾಯಿಸಿ ಬಂಡ್ರಗೌಟಿಗೆ ದಂಡ ಬತ್ತು. ಕಳ್ಳರು ಇನ್ನು ನಮ್ಮನ್ನು ಹೊಡಿತಾರ ಅಂತ ಹೇಳಿ ಅಂಜಿ ಹೊಳಿ ಬಿದ್ರು.
ಹೌದ್ ಹೌದ್.
ತಾಯಿ ಅಣ್ಣ ತಮ್ಮರು ಕೂಡಿ ನಡ ಹೊಳೆಯಾಗ ಬಂದಕ್ರ ಜಕರಾಯಿ ಮಾಯಾಗ ಹೋಗಿಬಿಡ್ತ.
ಹೌದೌದು.
ಜಕರಾಯಿ ಮಾಯಾದ.
ಹೌದೌದು.
ಕನವಾಯಿ ಹೊಂಟಳ ಸುತ್ತಿದ ಮಗನೇ ಮಾಯಾದಲ್ಲ ಅಂತ ಹೇಳಿ ಅಳ್ಳಕ್ ಚಾಲು ಮಾಡಿದ್ರು. ತ್ರಿಕಾಲ ಜ್ಞಾನಿ ಮಾಳಪ್ಪ ಉಂಡು ಊಟ ಕಂಡ ಕನಸು ಹೇಳಪ್ಪ ಮಾಳಪ್ಪಗೆ ಗೊತ್ತಿತ್ತು.
ಹೌದೌದು.
ಅಣ್ಣ ಎಲ್ಲಿ ಹೋಗ್ಯಾನ ಅನ್ನೋದು. ಅಣ್ಣಗ ಅವನು ಗುರು ಭರಮದೇವರು ಭಕ್ತಿ ಕರೆದಿದ್ದ.
ಹೌದು.
ಮಾಯ ಮಾಡಿಬಿಟ್ಟಿದ್ದ. ಮಾಯನೇ ಆದತ್ ಹೇಳಿ ಹೊಳೆಯಾಗ ಮುಳುಗಿ ಹೋದತ್ ಹೇಳಿ ಮಾಯಾದಿಂದ ಬಡ್ಕೊಂಡು ಅಳ್ಳಾಕತ್ರು. ಮಾಳಪ್ಪ ತಾಯಿ ಅದನ್ನಂತೂ ಜೋರ್ ನಗತಾನ.
ಹೌದಾ?
ನಿನಗೂ ಮಾಯ ಬಿಟ್ಟಿಲ್ಲವ, ಸಿದ್ರ ಹೊಟ್ಟೆಲಿ ಹುಟ್ಟಿದೆವು, ಆ ಸ್ವಲ್ಪ ನೋಡಂತ ಹೇಳಿ ಮಾಳಪ್ಪ ಏನು ಹೇಳ್ತಾನ, ತಾಯಿ ಅದರಿಂದ ಹೊರಗೆ ಹೆಂಗ ಬರ್ತಾಳ.
ಹೌದ್.
ಒಂದು ನಾಲ್ಕು ನುಡಿ ಖ್ಯಾಲಿ ಹಾಡಿ ಮುಂದೆ ಆ, ನಮ್ಮ ಸತ್ಯಪ್ಪ ಅವರು ಒಂದು ಎರಡು ಮಾತಾಡಿ, ಅವರು ಒಂದು ಒಂದು ಖ್ಯಾಲಿ ಹಾಡಿ ಮಂಗಳಾರತಿ ಮಾಡೋಣ ಅಂತ ಹೇಳಿ ಧನ್ಯವಾದಗಳು ಹೇಳ್ತೀವಿ.
ಖ್ಯಾಲಿ. ಹೌದ್ ಹೌದ್.